ಈಗ ಯಾಕ್ರಿ ಆಕಿನ್ ಹೊಡಿತೀರಿ? ಈಗ ಯಾಕೆ ಹೊಡಿತೀರಿ? ಆಕೆ ಯಾವಾಗ ಒಂದ್ ತಪ್ಪು ಮಾಡಿರ್ತಾಳಲ್ಲ, ಅವಾಗ ನೀವು ಹೊಡೆದು ಚಂದಗ ತಿದ್ದಿ ಬುದ್ಧಿ ಹೇಳ್ಬೇಕಿತ್ತು. ಈಗ ಆಕಿನ ಹೊಡೆಯೋದ್ರಿಂದ ಏನ್ ಬಂತ್ರಿ ಪ್ರಯೋಜನ? ಆಕಿ ಏನ್ ಅಂತಾಳ ಅದಕ್ಕೆ ನೀವು ಎಲ್ಲದಕ್ಕೂ ತಲೆ ಆಡ್ಸಿದ್ ನಿಮ್ದ ತಪ್ಪದು ಮೊದ್ಲ. ಆಕಿ ಬ್ಯಾರೆ ಮನಿ ಮಾಡಂದಾಗ ಬ್ಯಾರೆ ಮಾಡ್ಕೊಂಡು ಮನಿ ಮನಿ ಮಾಡ್ಕೊಂಡೋಗಿರಿ.
ನೀನು ಬಾಯಿ ಮುಚ್ಕೊಂಡು ಸುಮ್ನಿರು. ನೀನು ದೊಡ್ಡದಾಗಿ ನನಗ್ ಬುದ್ಧಿವಾದ ಹೇಳಕ್ ಬರ್ಬೇಡ. ನಾವು ಮನಿ ಬ್ಯಾರ ಮಾಡ್ಕೊಂಡು ಹೋಗಕ ನಮ್ಮ ಮನ್ಯಾಗ ಎಲ್ಲಾನು ಈ ತರ ಪ್ರಾಬ್ಲಮ್ ಆಗ ಕಾರಣನ ಮೇನ್ ನೀನು.
ನೋಡ್ರಿ ಮಾವರ, ನಾನು ಕರೆ ಹೇಳಕತ್ತೀನ್ರಿ. ಮನಿ ಮುರ್ಕೊಂಡೋಗು, ನಿನ್ ಗಂಡನ ಜೊತೆ ಜಗಳ ಮಾಡು, ನಿನ್ ವಾರ್ಗಿತಿ ಜೊತೆ ಜಗಳ ಮಾಡು ಅಂತ ನಾನು ಕರೆನ ಹೇಳಿಲ್ರಿ ಮಾವರ. ನಾ ಹೇಳಿದ್ ಒಂದ ವಿಷಯ, ಆಸ್ತಿ ಏನೈತಿ ಇಸ್ಕೊ ಅಂತ ಹೇಳಿನಿ. ಯಾಕಂದ್ರೆ ನಾಳೆ ಅಣ್ಣ ತಮ್ಮಂದ್ರೆ ಯಾವತ್ತಿದ್ರು ಜಗಳ ಮಾಡೇ ಮಾಡ್ತಾರ. ನೀನು ಪಾಲಿಗೆ ಏನ್ ಬರ್ತದ ಇಸ್ಕೊ ಅಂದಿ ನಾನು. ನಾನು ಯಾವ್ದು ಮನಿ ಒಡೆ ಕೆಲಸ ಮಾಡಿಲ್ರಿ.
ಎಲ್ಲ ಒಂದಪ್ಪ, ನಿನ್ನ ಪಾಲಿನ ಆಸ್ತಿ ಅಂದ್ರ ಅವನ್ ಪಾಲಿಂದ ಅವ್ನ್ ಕೊಟ್ಟು ನನ್ನ ಪಾಲಿಂದ ನಾ ತಗೊಳದಂತನ ಬರುತ್ತ. ಅಷ್ಟು ನಾನೇನು ಬುದ್ಧಿಗೇಡಲ್ಲ, ನೀ ಸುಮ್ನಿದ್ಬಿಡು. ಈತ ದೊಡ್ಡದಾಗಿ ಹೇಳಕ್ ಬಂದ ನನ್ನ ಬುದ್ಧಿನ.
ನೋಡಪ್ಪ, ಅದೇನೇ ಯಾಕೆ ಇರವಲ್ದಕ್ಕ. ಹೌದು, ಆಕಿ ತಪ್ಪು ಮಾಡ್ಯಾಳ, ಅದನ್ನ ಚಂದಗ ಮಾತಾಡಿ ತಿದ್ದಿ ಬುದ್ಧಿ ಹೇಳು. ಅದು ಬಿಟ್ಟು ಹೊಡೆಯೋದು ಬಡಿಯೋದು, ಹೊಡೆ ಹೊಡಿತ ಎದಕ್ಕಾರ ಹೊಡೆದಿ ಅಂದ್ರ ನೋಡು, ಆಕಿಗೆ ಮಗಳದ ಅದ್ರಾಗ. ಆಮೇಲೆ ಅದು ಹೆಚ್ಚು ಕಮ್ಮಿ ಆತಂದ್ರ ಹೇಳ್ತೀನಿ ಕೇಳು, ಭಾಳ ಮುಂದೆ ಅನ್ಭವಿಸ್ಬೇಕಾಗತ್ತ. ನಾ ಹೇಳೋದು ಅರ್ಥ ಮಾಡ್ಕೊ ನೀನು. ಏನು?
ಏನಲ್ಲಿ ಏನಲ್ಲೇ ನಿಂತಿಯಲ್ಲಲೇ ಹೇಳಲಿ, 90,000 ಏನ್ ಮಾಡಿ ಅದನ್ನ ಹೇಳು. ಪಂಚಾಯತಿಯರ್ ಕೊಟ್ಟಿದ್ದು ಸಾಲನ ಏನು ಮಾಡ್ದಿ, ಎಲ್ಲಿ ಕಳ್ದೆ ರೊಕ್ಕನ ಹೇಳದನ್ನ.
ನಾನು ಅದ ನಾ ಕೇಳಿದ್ನಲ್ಲ ಅವತ್ತು ನಿಮಗೆ 3,000 ರೂಪಾಯಿ ಕೊಡ್ರಿ ಅಂತಂದು, ಅದು ಬಿಸ್ನೆಸ್ ಮಾಡಕತ್ತಾಳಲ್ಲ ಆಕಿ ಪೂಜಾ, ಅದನ್ನ ನಾನು ಮಾಡ್ಬೇಕಂತ ಹೇಳಿ 90,000ನು ಅಲ್ಲೇ ಹಾಕಿ ನಾನು ಅದನ್ನ ವ್ಯಾಪಾರ ಮಾಡಕ.
ಸಂಗೀತಿ, ಸುಳ್ಳು ಸುಳ್ಳು ಹೇಳಬೇಡ, ಕರೆ ಹೇಳು. ಅದ್ರ ನನಗೆ ಗೊತ್ತೈತಿ. ಆಕೆ ಆದ್ರೂನು ಅದೇನ ಮೆಂಬರ್ ಆಗಕ್ 3,000, ಆ ಪ್ರಾಡಕ್ಟ್ ಅಂದ್ರೂ 3,000 4,000 ತಂದು ಎಲ್ಲಾರು ಮಾರ್ತಾರ. 90,000 ಗಟ್ಲೆ ಯಾರು ತರೋದಿಲ್ಲ. ಹಳ್ಳಿಯಾಗಿರೋ ಅಂಗಡಿ ಯಾರು ಅಷ್ಟಕ್ಕೊಂದು ಇನ್ವೆಸ್ಟ್ ಮಾಡಿ ಅಂಗಡಿನೂ ಮಾಡಿಲ್ಲ ಅಲ್ಲಿ ನಮ್ಮೂರನ್ನರು. ಏನು ಮಾಡ್ದಿ 90,000ದ್ದು ಅದನ್ನ ಹೇಳ ನನಗೆ ಮೊದ್ಲಿನ.
ಅಯ್ಯ, ನಿಮ್ದೊಳೆ ಕತ್ತಿ ಆತಲ್ಲ, ನಾನಲ್ಲ ಕಟ್ಟಕ್ಕಿ, ನೀನೇನ್ರ ಕಟ್ತೀಯನ? ಇಲ್ಲ ಹೌದಿಲ್ಲ, ನಿನಗೆ ಹೆಸರು ಹೇಳಿಲ್ಲ ನಾನು, ನಮ್ಮ ಅಣ್ಣನು ಹೇಳಿದ್ನಿಲ್ಲ ನಿನಗ, ಇಲ್ಲೇ ಒಂದು ಅಂಗಡಿ ಹಾಕೊಂಡಿರುವಂತ್ರಂತ ಬರ್ರಿ ಅಂತಂದು ಬಂದಿದ್ರೇನ್ ನೀವು? ಅದಕ್ಕ ನಾನು ಅಂಗಡಿ ಮಾಡ್ಬೇಕಂತನ ಹಾಕಿನಿ, ಎಲ್ಲ ಮಾಲಿ ಕೊಟ್ಟು ಬಂದಿನ ನಾನು.
ಸಂಗೀತಿ ಬೇಡ, ಸುಳ್ಳು ಹೇಳ್ಬೇಡ. ಮಾಲಿ ಕೊಟ್ಟು ಯಾರು ಬರೋದಿಲ್ಲ ಮುಂಚೆಕನ. ಮಾಲು ಕೊಟ್ಟು ರೊಕ್ಕ ಕೊಟ್ಟು ಮಾಲ್ ತಗೊಂಡ್ ಬಂದು ಹಾಕ್ತಾರ. ಸುಳ್ಳೊಂದು ಸೊಟ್ಟೊಂದು ಹೇಳ್ಬೇಡ ಸಂಗೀತ, ನಿಜ ಹೇಳು. ಅಗಲಂತಿದಿ, ಆ ಇದು ಕೊಟ್ಟಿನಿ ಅಂತಿದಿ, ಅದ್ಯಾವ್ದೋ ಮಕ್ಕಕ್ ಬಡ್ಕಣಕ ಕೊಟ್ಟಿನಿ ಅಂತಿದಿ, ಈಗ ಅಂತಿದಿ ಅಂಗಡಿ ಮಾಡಕನ ಕೊಟ್ಟಿನಿ. ಯಾವ್ ನಂಬ್ಲಿಲ್ಲ ನಾನು, ಯಾವ್ ನಂಬ್ಲಿ ಸಂಗೀತಿ ನಾನು?
ಏನ ಮಾಡೀನ್ರಿ, ಏನ ಮಾಡಿ ನಾನು ರೊಕ್ಕನ ಅನ್ಕೋರಿ, ಖರ್ಚು ಮಾಡೀನಿ, ಉಡಾಯಿಸಿನಿ, ಏನೇನ ಮಾಡಿ ನಾನು.
ನಾನಲ್ಲ ಕಟ್ಟಕ್ಕೆ ರೊಕ್ಕನ, ನೀವೇ ತಲೆ ಕಿಸ್ಕೋತೀರಿ?
ಇವಳವಳು ಇಬ್ಬದಿಗೆ ಹೆಂಗ್ಸ್ ಕುತ್ತಿಗೆನ ಹೆಚ್ಚಕ್ತೀನಲ್ಲ ನಿಂದು.
ಏಯಪ್ಪ ನಿಂದ್ರ, ಏನ ಏನ್ ಬಿಟ್ಟು ಬಿದ್ದಾಳ ನನ್ನ ಮಗಳ? ಆ ಮಾತಾಡಂತ ಹೇಳಿ ಇಲ್ಲಿ ಚಂದಾಗ. ಕೂತಿಗೆ ಹೆಚ್ಚಿಗದು ಪತ್ತಿಗೆ ಹೆಚ್ಚಿಗದು ಏನು ಮಾಡಂಗಿಲ್ಲ ನೋಡ್ತಮ್ಮ, ನಾ ಹೇಳಿನಿ. ಮಾತಾಡಕತ್ತೀಯ, ಮಾತಾಡ್ ನಿಂತ್ಕಂಡ.
ನಡಿಲೆ, ನೀ ಊರಿಗೆ ನಡಿಲೆ, ನಿನಗ ಅಲ್ಲಿ ಐತಿ ನಿನಗ. ಇಲ್ಲಿ ನಿಮ್ಮವ್ವ ನಿಮ್ಮಣ್ಣ ದೊಡ್ಡ ದಿಮಾಕ ಕಿಸಿತಾರ ಇಲ್ಲಿ, ನಡಿ.
ಕೇಳ್ರಿ ಅಣ್ಣಾರ, ಕೇಳ್ರಿ. ನನ್ನ ಮೇಲೆ ಬಂದು ನಾವು ಬಡತನದಾಗ ಬೆಳೆದೀವಂತಂದು ನನಗ ಕಳ್ಳಿ ಪಟ್ಟ ಹೊರಿಸಿ ಬಾಯಿ ಬಂದಂಗ ಮಾತಾಡಿದ್ಲಿಕ್ಕಿ. ಕೇಳ್ರಿ, ಏನ್ ಮಾಡ್ಯಾಳ 90,000ನ? ಸುಕನ್ಯಾ, ನೀ ಸುಮ್ನಿರು. ಅವರಿಬ್ಬರು ಜಗಳದ ನೀ ಮೂಗ್ ತೋರ್ಸ್ಬೇಡ. ಗಂಡ ಹೆಂಡತಿ ಜಗಳ ದೊಡ್ಡದಾಗ ಕಾಣ, ಮೂರನೇದಾರ ಬಂದು ಬಿಡ್ಸಕ್ ಪ್ರಯತ್ನ ಮಾಡೋದ ದೊಡ್ಡದು. ಅವ್ರವ್ರ ಜಗಳ ಮಾಡಿ ಅವ್ರವ್ರು ಮಾತಾಡಿ ಸಮಾಧಾನ ಮಾಡ್ಕೊಂಡು ಬಗೆಹರಿಸ್ಕೊಂತಾರ, ನೀ ಬರಬೇಡ ಅಡ್ಡ. ಯಾಕ್ರಿ ಬರ್ಬಾರ್ದು ಅತ್ತಿಯಾರ? ಯಾಕೆ ಬರ್ಬಾರ್ದ್ರಿ? ಈಕಿ ಯಾ ಇದ್ರ ಮ್ಯಾಗ ಬಂದ್ ನನಗ ಕಳ್ಳಿ ಪಟ್ಟ ಹೊರ್ಸಲಲ್ರಿ? ಈಕೇನ್ ಕಣ್ಣಿಂದ ನೋಡಕ್ ಬಂದಿದ್ಲ? ಆ ನಾ ತಗೊಂಡ್ ಹಾಕೊಂಡಿನಿ ಅಂತಂದ್ ನಾನ್ ಕಳ್ತನ ಮಾಡೀನಿ ಅಂತಂದ್ಲಲ್ಲ, ಮತ್ ನಾನ್ ಯಾಕೆ ಸುಮ್ನಿರಲ್ರಿ? ಆಕೆ ಏನ್ರ ಮುಲಾಜ್ ಹಿಡಿದ್ಲ ನಮ್ಮ ಅಣ್ಣನ ಹೆಂಡತಿ? ಹೆಂಗಪ್ಪ ನಾ ಮಾತಾಡ್ಬೇಕ ಮಾತಾಡಬಾರ್ದ ಏನ್ ಅನ್ಕಂತಾಳ ನಮ್ಮ ವೈನಿ ಅನ್ನೋದು ಯೋಚನೆ ಮಾಡಿದ್ಲ? ಈಗ ನಿಮಗೆ ಎಷ್ಟು ಬಗ್ಗನತ್ ನೋಡು. ನನ್ನೇ ಮಾತಾಡಂದ ನಿಮ್ಗೆ ಏನ್ರ ತ್ರಾಸಾಗಿತ್ತಾ?
ಹೇಳು, ಏನ್ ಮಾಡಿ ಅಂತ ಹೇಳು, ಬಿಟ್ಬಿಡ್ತೀನಿ ನಿನ್ನ.
ಲೇ ಸಂಗೀತ, ಹೇಳ್ಬಿಡ ಯವ್ವ, ಎದಕ್ ಜೀವ ತಿಂತಿದಿ? ಏನ್ ಮಾಡಿ ಅದನ್ನ 90,000ನ? ಯವ್ವ, ಕರೆ ಹೇಳಕತ್ತೀನ್ ಬೇ, ನಾನು ಅದನ್ನ ಅಂಗಡಿಗೆ ಇದಕ್ಕೆ ಕೊಟ್ಟೀನಿ. ಅಲ್ಲಿ ಬಸ್ ಸ್ಟ್ಯಾಂಡ್, ನಮ್ಮೂರು ಬಸ್ ಸ್ಟ್ಯಾಂಡ್ ಐತಲ್ಲ, ಅಲ್ಲಿ ಕ್ರಾಸಿಗೆ ಪಾನ್ ಅಂಗಡಿ ಇಂಥವು ಮಾಡಿದ್ರ ನಡ್ದ ನಡೀತಾವಂತ ಹೇಳಿ ಆ ಪಾನ್ ಅಂಗಡಿ ಮತ್ತೆ ಮಾಡಿಸ್ಬೇಕಲ್ಬೇ, ಅದಕ್ಕೆ ಒಂದು 60,000 ಹೇಳನವ. ಆಮೇಲೆ ಮತ್ತೆ ಒಂದು ಮುಂದೊಂದು ಕೌಂಟ್ರು, ಹಿಂದೊಂದು ಎರಡು ಕಾನಿ ಬೇಡನು, ಅವಕ್ಕೂ ಒಂದು 15-20 ಸಾವಿರ ಹೋಗೈತಿ. ಈಗ ಮತ್ತೆ ಮಾಲ್ ಹಾಕಕ್ ನಾನು ರೊಕ್ಕ ಕೊಡ್ಬೇಕು. ಅದ ಅವತ್ತು ಹಣ ತಗೊಂಬಂದಿದ್ನಲ್ಲ ಚಪ್ಲಾರ, ಅದನ್ನ ಒತ್ತಿಟ್ಟು ಬ್ಯಾಂಕ್ನಾಗ ಮಾಲ್ ಹಾಕ್ಸ್ಬೇಕಂತ ಮಾಡೀನಿ. ಕರೆ ಹೇಳಕತ್ತೀನ್ ಬೇ, ನಾನ್ ಕರೆ ಹೇಳಕತ್ತೀನ್ ಬೇ, ಬ್ಯಾರೆ ಏನು ಮಾಡಿಲ್ಲ. ನಾನು ಮಾಲ್ ಹಾಕ್ಸಿನ್ ಬೇ, ಅಂಗಡಿಗೆ ಹಾಕಿನ್ ಬೇ ಯವ್ವ, 90,000 ಅಂಗಡಿಗೆ ಹಾಕಿನಿ.
ಈಗ ನೀನು ಅಂಗಡಿನ ರೆಡಿ ಮಾಡಕ್ಕೆ ನೀನ್ ಈಗ ಹೊಸ ಅಂಗಡಿ ಕಟ್ಗಿದ?
ಹ್ಮ್.
ಆತು. ಯಾರ್ ಕೈ ಕೊಟ್ಟಿ ಮಾಡಕ? ಯಾರ್ ಮಾಡಿ ಕೊಡ್ತೀನಿ ಅಂದಾರ? ಕಟ್ಟಿಗೆ ಎಲ್ಲಿಂದ ತಂದಿ?
ಅದು ಪತ್ತರ ಮಾನಪ್ಪದನಲ್ಲ, ಅದಕ್ಕೆ ಹೇಳಿನಿ.
ಪತ್ತರ್ ಮನಪ್ಪಗೆ ಹೇಳಿಯಾ? ಆತು, ಬಾ ಊರಿಗೆ ಬಾ, ಚಲೋ ಆತು. ಅದ್ ಏನೇನಾಗಿತ್ ಕೆಲ್ಸ ನೋಡೋಣ ಅಂತ ನಡಿ. ಪುಟ್ಟಕ್ಕಂಗ್ ಕರ್ಕೊಂಬ ಹೋಗು.
ಅಲ್ಲ ಈಗ ಅದು
ಏನು ಏನದು ಏನೀಗ ಕರೆಕ್ಟಾಗಿ ಬುಡಿ ಬಿಡಿಸಿ ಎಲ್ಲಾನು ಹೇಳು ಅಂದ್ರೆ ನನಗೆ ಅರ್ಥ ಆಗತ್ತ.
ಅದು ಮತ್ತೆ ಇನ್ನ ನಾನು ಸರನ ಒತ್ತಿಟ್ಟಿಲ್ಲ. ಒತ್ತಿಟ್ಟ ಮ್ಯಾಗ ಮಾಲ್ ತರನಂತ ಆತ ಮಾಡಕ. ಈಗ ಜಾತ್ರೆ ಐತಲ್ಲ, ಜಾತ್ರೆ ಗೀತ್ರಿ ಎಲ್ಲ ಮುಗಿಲಿ ಅಂತಾನ, ಮುಗಿದ್ಮ್ಯಾಗ ಕೊಡ್ತಾನಂತ.
ಆತ್ ನಡಿ, ಕೇಳಣ ಏನಾಗೈತೆ ಅನ್ನೋದ್ರ ಕೇಳ ತಪ್ಪನ?
ಅದು ಇನ್ನ ಲೇಟ್ ಆಗತ್ತಾ. ನಾನು ಇನ್ನೊಂದ್ 2 ದಿನ ಇಲ್ಲೇ ಇರ್ತೀನಿ ಅವನ ಮನ್ಯಾಗ, ಆಮೇಲೆ ಬರ್ತೀನಿ. ನೀವು ಬೇಕಾದ್ರೆ ಹೋರಿ. ಆಮೇಲೆ ಅಲ್ಲಿ ಗೀತಾವ್ ದೇವ್ ಬೇರೆ ಮೆಟ್ಕೊಂಡಿತ್ತಲ್ಲ, ಪುಟ್ಟಕ್ಕ ಆರಾಮಿಲ್ಲ, ಆಕಿ ಮತ್ತ ಗಾಬ್ರೆ ಕಾಳ, ನಾನ್ ಬರಲ್ಲ.
ಅವ್ವ, ಬೇ ಅವ್ವ, ನಾ ಆರಾಮದೀನಿ. ಹೋಗಮ್ಮ ಅಬ್ಬೆ, ನಂಗೆ ಇಲ್ಲಿ ಬ್ಯಾಸ್ರ ಆಗುತ್ತ, ಹೋಗಮ್ಮ ಅಬ್ಬೆ, ಊರಿಗೆ ಹೋಗಮ್ಮ.
ಆರಾಮದಳವಾ ಪುಟ್ಟಕ್ಕ, ಏನಾಗಿಲ್ಲ, ಆರಾಮದಳ. ಆಕೆ ಹೇಳ್ತಾವಳಲ್ಲಿ ಪುಟ್ಟಕ್ಕ, ನಾ ಆರಾಮದೀನಿ ಅಂತಂದ. ಒಂದ್ ನಿಮಿಷ ತಡಿ, ಆ ಹುಡುಗಿ ಮನಸ್ಸಿನ ಮೇಲೆ ಬಹಳ ಪರಿಣಾಮ ಬೀರುತ್ತಾ, ರಾತ್ರೆಲ್ಲ ಬೆಚ್ಚ ಬೀಳುತ್ತದ. ಒಂದ ನಿಮಿಷ ತಡಿ, ಮಾಡ್ತೀನಿ ನಿನಗ. ನಾವು ಇಲ್ಲಿ ದೊಡ್ಡೋರ್ ಮಾತಾಡ್ತೀವಲ್ಲವಾ, ಸಣ್ಣ ಹುಡ್ರು ಇಲ್ಲಿ ಬರಬಾರ್ದು ಅಂತ ಹೇಳ್ತಿತ್ತಿಲ್ಲ ಅಜ್ಜ. ಅದಕ್ಕ ನೀನು ಹೊರಗೆ ಆಟ ಆಡ್ತಾರಾ ಏನ? ಹೊರಗೆ ಆಟ ಆಡ್ತೀಯ?
ಮತ್ತೆ ದೀಪಾ, ಚೋಟ್ಯ, ಮಾನ್ವಿ ಮೂರು ಮಂದಿನೂ ಕೆರೆ ಹತ್ರ ಆಡಕ್ ಹೋಗ್ಯಾರ ಅಪ್ಪಾಜಿ. ನಾನು ಹೋಗ್ಲಾ? ಇಲ್ಲಿ ಮನಿ ಮುಂದೆ ಆಡಕ್ ಯಾರು ಇಲ್ಲ, ಅವರೆಲ್ಲ ಕೆರೆ ಹತ್ರ ಹೋಗ್ಯಾರ.
ಬೇಡವಾ, ಕೆರೆ ಹತ್ರ ಬೇಡ ಮಗಳ, ಇಲ್ಲೇ ಮನೆ ಮುಂದೆ ಆಟ ಆಡು.
ಮನಿ ಮುಂದೆ ಆಡಕ್ ಯಾರು ಇಲ್ಲ ಅಪ್ಪಾಜಿ.
ತಡಿ, ಅಲ್ಲಿ ಇವ್ರ ಮನ್ಯಾಗ ಮಗ್ಲ ರತ್ನಾಕರ್ ಮನ್ಯಾಗ ಈ ಆಕಳ ಕರ ಹಾಕೈತ್ ನೋಡ್ಬೇಕು. ಅವ್ರ ಗಿಣ್ಣು ಹಾಲು ಕೊಟ್ಟೋದ್ರಲ್ಲ ನಿನ್ನೆ, ಅವ್ರ ಮನೆ ಹಾಕೈತೆ ಅಂತ ನೋಡ್ಬೇಕು.
ಹೌದಾ ಅಪ್ಪಾಜಿ? ಅವ್ರ ಮನೆ ಪಾಪು ಆಕಳ ಐತಾ? ನಾನು ಹೋಗಿ ನೋಡ್ಕೊಂಡ್ ಬರ್ಲಾ ಅಪ್ಪಾಜಿ?
ಲಘು ಹೋಗುವ, ನೋಡ್ಬೋಗು. ಆಮೇಲೆ ಕೇಳು, ಖರ ಯಾವ್ದಂತ ಕೇಳ್ಕೊಂಬ, ಹೆಣ್ಣ ಗಂಡ ಏನ್ ಹೆಸರಿಟ್ಟಾರ ಎಲ್ಲ ಕೇಳ್ಕೊಂಬರ್ತೀಯಾ?
ಹಿಂಗ ಹಿಂಗ್ ಬಂದ್ಬಿಡ್ತೀನಿ ಅಪ್ಪಾಜಿ.
ಹ್ಞೂ, ಮೆಲ್ಕೋಗ ಮಗಳ.
ಟಣನ ಟಣನ ಟಣನನು ಟಣನನನನನು ಟಣನ ಟಣನ ಟಣನನು ಟಣನನನನನು.
ನಡಿ, ನೀ ಬಟ್ಟೆ ಎಲ್ಲ ತಗೊಂಡ್ ನಡಿ. ಆ ಹುಡುಗಿ ಬರತ್ಲಿಗೆ ವಾಪಸ್ ಬರತ್ಲಿಗೆ ನೀ ಅಷ್ಟು ಬಟ್ಟೆ ಇಟ್ಕ, ನಾನು ಬಟ್ಟೆ ಇಟ್ಕ. ನಡಿ, ಊರಿಗೆ ಹೋಗ್ ನಡಿ.
ಆಮೇಲೆ ಅಣ್ಣಾರ, ನಿಮ್ಮ ಹೆಂಡತಿ ಕರೆಕ್ಟಾಗಿ ತಿಳಿಸಿ ಹೇಳ್ಬಿಡ್ರಿ. ಇಲ್ಲಿ ಹಗ್ಲ ಮುಗ್ಲ ಬಂದು ನನ್ನ ಪಾಲಿನ ಆಸ್ತಿ, ನಮ್ಮ ಅಪ್ಪಂದು ಆಸ್ತಿ ನನ್ನ ಪಾಲಿಗೆ ಕೊಡ್ಬೇಕು, ನನ್ನ ಪಾಲಿಗೆ ಇಷ್ಟು ಬರುತ್ತಾ ಅಂತ ಬಂದು ಹಲಾಮುಲ ಬಂದು ಕ್ಯಾತಿ ತೆಗೆದ್ರ ಹೇಳ್ತೀನಿ ಕೇಳ್ರಿ ಅಣ್ಣಾರ, ನಾ ಯಾವ್ದ ಕಾರಣಕ್ಕೂ ಸುಮ್ಮನಿರೋದಿಲ್ರಿ. ಆತು, ಆಕಿಗೆ ಆಸ್ತಿ ಅಲ್ರಿ, ಕೊಡ್ತೀವಿ. ಕೊಟ್ಟ ಮೇಲೆ ಆಕಿ ತಿಳ್ಕೊಂಬಿಡ್ರಿ, ಅದ ಆಕಿದು ಲಾಸ್ಟ್, ಆಕಿದು ನಮ್ದು ಮಾತುಕತೆ ಅಂತಂದು. ಇನ್ಯಾವತ್ತೂ ಆಕಿ ನಾವು ಸತ್ರ ಆಕಿ ಬರಂಗಿಲ್ಲ, ಆಕಿ ಸತ್ರ ನಾವ್ ಯಾರು ಬರೋದಿಲ್ಲ ನೋಡ್ರಿ. ತವ್ರ ಮನಿದ್ ಪೂರ ಬಂಧನ ಬಾಂಧವ್ಯ ಕಳ್ಕಂತಾಳ ಅಂತ ಹೇಳ್ಬಿಡ್ರಿ ಆಕಿಗೆ. ಇನ್ ಯಾ ಆಸ್ತಿನೂ ಕೊಡೋದಿಲ್ಲ, ಅಂತಸ್ತು ಕೊಡೋದಿಲ್ಲ ನೋಡ್ರಿ. ನನಗಾದ್ರೂ ಐತ್ರಿ ಮನಿ ಹೆಣ್ಮಗಳು, ನಾನು ಒಂದು ಮನಿ ಹೆಣ್ಮಗಳು, ನಮಗೂ ನಾವು ಭಾಳ ಮಂದಿ ಹೆಣ್ಮಕ್ಳು ಅದೀವಿ. ಒಬ್ಬನ ಗಂಡ್ಮಗದಾನ, ಅವಂಗ ಎಲ್ಲ ನಮ್ಮ ಪೋಸ್ರಿಗೂ ಕೊಟ್ಕಂತ ಹೋದ್ರ ಆಗೋದಿಲ್ಲ ಅಂತ ನಾವು ಕೇಳೋದಿಲ್ರಿ. ಈಗ ಈಕಿ ಒಬ್ಬಾಕಿ ಹೆಣ್ಮಗಳದಲ್ರಿ ಅನ್ನಾರ, ನಾವು ಆಕಿಗೆ ಏನು ಕೊಡ್ಬೇಕಾ ಕೊಡ್ತೀವ್ರಿ. ಆದ್ರ ನಿಂತ ಕಾಲ್ ಮ್ಯಾಗನ ನನಗೆ ಕೊಡು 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 ಅಂದ್ರ ನಾವು ದುಡ್ಕೊಂಡ್ ತಿನ್ನಕ್ಕಿರೋದ ಅದು ಒಂದು 2 ಎಕರೆ ಹೊಲ ರೀ ನಮಗೆ ಅಣ್ಣಾರ. ನಾವು ಯಾವ್ದ ಕಾರಣಕ್ಕೂ ಆ ಹೊಲ ಮಾರ ಯೋಚನೆ ನಮಗಿಲ್ಲ. ಯಾಕಂದ್ರೆ ನನಗೂ ಇಬ್ಬರು ಹೆಣ್ಮಕ್ಳು, ಒಬ್ಬ ಗಂಡ್ಮಗ ಒಬ್ಬ ಹೆಣ್ಮಗಳದಲ್ರಿ. ನಾನು ನಮ್ಮನೆಗೂ ಕೊಡೋರು ತಗೊಳೋರು, ಮದ್ವಿ ಮುಂಜಿ ಕಾರ್ಯ ಕಟ್ಲಿ ಆಗ್ಬೇಕಾಗ್ಯವ್ರಿ ಅಣ್ಣಾರ. ಆಕಿ ತಿಳಿಸಿ ಹೇಳ್ರಿ, ನಾವು ಮಾರಿದಾಗ ಹೊಲನ ಆಕಿ ಪಾಲಿಗೆ ಏನು ಕೊಡ್ಬೇಕು ಕೊಡ್ತೀನಿ. ಈಗಂಕರು ನಿಂತ ಕಾಲಿನ ಮೇಲೆ ನಿಂತ ಮೆಟ್ಟಕಿನ ಮ್ಯಾಗ ಏನೇನು ನನ್ನ ಕೈ ಸಾಧ್ಯ ಇಲ್ಲ.
ಯವ್ವ ತಾಯಿ ವೈನಿ, ನೀನ ಇಟ್ಕಳೆ ಯವ್ವ ಎಲ್ಲ ಆಸ್ತಿನು ನೀನ ಇಟ್ಕೊಂಡು ಖುಷಿ ಪಡು, ನನಗೇನ್ ಬೇಕಾಗಿಲ್ಲ. ಹಾಳಾಗೋರಿ ಹತ್ತಿ ಬಿತ್ತಿಗೆ ಅಂತ ಮೂರ್ ಹಿಡಿ ಮಣ್ಣು ತುರಿ ಹೋಕ್ಕಿ ನಿಮ್ಮ ಮನಿ ಮುಂದೆ. ಯಾಕಂದೆ ಕಪಾಳ ಗಡ್ಡಿಗೆ ಬಿಟ್ಟೆ ನಮ್ಮ ಮಗಳ? ಏನ್ ಎಬಸಿ ಏನೋ ನಾಟಕ 3 ದಿನಕ್ಕೊಂದ್ಸರಿ ಮಣ್ಣು ತುರ್ತಾಳಂತ ಮಣ್ಣು, ಅದ ಮಣ್ಣ ನಿನ್ನ ಬಾಯಾಗ ಹಾಕೇನೋ ಬೋಸುಡಿ. ನಾನು ಹೋಗ್ಲಿ ಬಿಡು ಅನಬಾರ್ದು ಅನಬಾರ್ದು, ಮನಿ ಮಗಳು ಕಣ್ಣೀರ್ ಹಾಕಿಸ್ಬಾರ್ದು, ಆಕಿ ಹಾಕಿ ತಟ್ಟಿದ್ರ ಶಾಪ ನಮಗ್ ತಟ್ಟತ್ತಂತಂದು ಎಷ್ಟು ನಮ್ಮ ಮುಲಾಜ್ ಹಿಡಿದ್ರ ಹಲಕಟ್ ಬೋಸುಡಿನ ಒಯ್ದ ಬಾಯ ಮಣ್ಣು ಹಾಕಿ ನಿನಗ್ ನಾನು ಹೋಗ ಸಾಕ, ಕರ್ಕೊಂಡೋಗ ನಿನ್ನ ಗಂಡನ್ನ ನಿನ್ನ ಮಗಳನ್ನ ಬಂದಾಳ ಇಲ್ಲಿ ಆಡಾಕ ಹಡಿಬಿಟ್ಟಿ ಆಟನ.
ನೀ ಬಾ ಹೋಗಂಬಾ. ಆಮೇಲೆ ನೀವು ಸುಮ್ಮನೆ ಅಕ್ಕರ, ಅದೇನೈತಿ ಬಂದು ಮಾತಾಡ್ತೀನಿ ನಾ ವಾಪಸ್.
ನೋಡ್ರಿ ವಾಪಸ್ ನೀವು ಬಂದ್ರ ಚಂದಗ ಬರ್ರಿ, ಉಣ್ರಿ ತಿನ್ರಿ, ಒಂದ್ ನಾಲ್ಕು ನಗ್ನಗ್ತ ಮಾತಾಡ್ರಿ, ಹೋರಿ ವಾಪಸ್ ನಿಮ್ಮ ಮನೆಗೆ ನೀವು ಹೋಗಿ ಬಾಳೆ ಮಾಡ್ರಿ. ಆಸ್ತಿಗಂತ ಬಂದ್ರಿ ಅಣ್ಣಾರ ನೀವು ನಮ್ಮ ಮನೆಗೆ ಕಾಲಿಡೋ ಅವಶ್ಯಕತೆ ಇಲ್ಲ ನೋಡ್ರಿ. ನೀವೇನಾರ ಅನ್ಕರಿ, ಸುಕನ್ಯವು ಹೆಂಗ ಅಂದ್ಲೋಡು, ಎಂತ ಕೆಟ್ಟ ಹೆಣ್ಮಗಳ ಅನ್ಕಂಡ್ರ ಅನ್ಕರಿ, ಬಿಟ್ರ ಬಿಡ್ಲಿ. ಬರ್ತಾಳ ಚಲೋ ಸೀರೆ ತರನ್ರಿ, ಬೇಡ ನಮ್ಮ ಕೈಲಿ ಆಗಲ್ಲ ಅಂದ್ರೂ 500 ರೂಪಾಯಿ ಸೀರೆ ತರ ಜಾಗದಾಗ 2000 ರೂಪಾಯಿ ಸೀರೆ ತಂದು ಉಡಿಸ್ತೀವ್ರಿ. ಯಾಕಂದ್ರೆ ಅಪರೂಪಕ್ಕೆ ಬರ್ತಾಳ ಅನ್ನೋ ತಂಗಿ ಏಟಾಗ್ಲಿ ಮನಿ ಹೆಣ್ಮಗಳು ಅಂತಂದು. ಅದು ಬಿಟ್ಟು ಖ್ಯಾತಿ ತಕೊಂಬಂದ್ರ ದಯವಿಟ್ಟು ಕರ್ಕೊಂಬರ್ಬ್ಯಾಡ್ರಿ ಅಣ್ಣಾರ, ನಿಮ್ಮ ಕಾಲಿ ಬೀಳ್ತೇನೆ. ಯವ್ವ ಸುಮ್ ನಿಂತಿಯಲ್ವೇ ಅಣ್ಣ, ನೋಡಲ್ಲಿ ನೀನ್ ಹೆಂಡ್ತಿ ಹೆಂಗ್ ಬೇಕಂಗ ಮಾತಾಡ್ತಾಳ ನಂಗ, ಸುಮ್ ನಿಂತಿಯಲ್ಲ ಅಣ್ಣ ನೀನು, ಯವ್ವ ಹೇಳ ಯವ್ವ. ನಾ ಏನು ಆಕಿ ಹೇಳಲ್ಲ, ಆಕಿ ಏನು ತಪ್ಪು ಮಾತಾಡಿಲ್ಲ, ಎಲ್ಲ ಕರೆಕ್ಟಾಗಿ ಮಾತಾಡಾಳ ಆಕಿ. ನೋಡಲ್ಲಿ ಏಕ ಮಾರ್ದೋ ತುಕಡ ಮಾತಾಕಿವು ಕಲ್ಗಟ್ಟಿಸ್ದಂಗ ಆತ್ ಮಾತು, ಕರೆಕ್ಟ್ ಮಾತಾಡಾಳ ಆಕಿ. ನಾನು ಏನು ಆಕಿ ಮಾತ ಒಪ್ಕೋತೀನಿ, ನಾನಿನ್ನೇನು ಹೇಳಲ್ಲ, ಕರೆಕ್ಟ್ ಹೇಳ. ಬರ್ತೀಯ ಖುಷಿಯಿಂದ ಬಾ, ಇರು, ಉಣ್ಣು ತಿನ್ನು ಹೋಗು, ಏನು ಕೊಡ್ತಾರ ಅವ್ರ ಮನೆಯವ್ರು ಅಂತ ತಗೊಂಡು ಹೋಗು. ಅದು ಬಿಟ್ಟು ಬಂದು ಆಸ್ತಿ ಆಸ್ತಿ ಅಂದೆ ಆಕಿ ಇಡ್ತಾಳ ತುಂಬಿ ತುಂಬಿ, ನೀ ತಗೊಂಡೋಗು, ನಾನಂತ್ರ ಏನು ಮಾಡಲ್ಲ. ಯವ್ವ ಆಕೇನ್ ನೀನ್ ನೋಡ್ಕೊಂತಾಳಂಬೆ, ನೀನು ಸಾಯ ಕಾಲಕ್ಕ ನೀನೇನ್ ರಾಗಿ ಬಿದ್ದಿ ಅಂದ್ರ ಹಾಸಿಗೆ ಹಿಡ್ದೆ ಅಂದ್ರ ಆಕೇನ್ ನೋಡ್ಕೊಳಲ್ಲ ವೈನಿ ನಿನ್ನ, ನಾಳೆ ನನ್ನ ಕಾಲ ಹತ್ರನ ಬರ್ತಿದ್ದಿ. ಯವ್ವ ಮಗಳ, ನಿನ್ನ ಕಾಲ ಹತ್ರನೂ ಬರೋದಿಲ್ಲ, ಆಕಿ ಕಾಲ ಹತ್ರನೂ ಹೋಗೋದಿಲ್ಲ. ನಾನು ದಿನಾ ಶಿವಪ್ಪನ ಅದನ್ನ ಕೇಳ್ತೀನಿ, ಯಾರು ನನ್ನ ತೊಳೆಯೋದು ಬಳೆಯೋದು ಮಾಡ್ಲಾರ್ದ ಏನು ಅಲ್ಲಾರ್ದ ಪಟ್ಟನ ಕರ್ಕೊಂಬಿಡಿಯಪ್ಪ ಅಂತಂದು ಅದನ್ನ ಕೇಳಕತ್ತೀನಿ. ಏನ ನಾಳೆ ಒಂದು ಕಾಲು ಕುಣಿಯಾಗೈತಿ, ಒಂದು ಕಾಲು ಹೊರಗೈತಿ, ಇಟ್ಟ ನಿಂತಿ ನಾನು ಇವತ್ತ ನಾಳೆ ಅಂತ ಕಾಯಕತ್ತೀನಿ. ನೀ ನನ್ನ ಚಿಂತೆ ಮಾಡ್ಬೇಡ ಮಗಳ, ನನ್ನ ಚಿಂತೆ ಮಾಡ್ಬೇಡ, ನಿಂದಿಗೆ ಹೋಗು. ಆ ಯಾ ಮಾನಪ್ಪ ಆತ ಪತ್ತಾರ ಮಾನಪ್ಪ ಅಂದಿಯಲ್ಲ, ಯಾರಾತ, ಎಲ್ಲಿ ಕೊಟ್ಟಿ, ಏನು ಎಷ್ಟು ಕೊಟ್ಟಿ ಹೇಳು ನಿನ್ನ ಗಂಡಗೆ ಮೊದ್ಲು. ಇದನ್ನ ನಾನಾದ್ರೂ ಇದನ್ನ ಒಪ್ಕೊಳ್ಳಲ್ಲ ಸಂಗೀತವ, ಗಂಡಗೆ ಹೇಳಾರ್ದ ಇಂಥ ವ್ಯವಹಾರ ಮಾಡೋರ್ಗೆ ಯಾರು ಗರತೆ ಅನ್ನೋದಿಲ್ಲ, ಹೇಳ್ತೀನಿ ಕೇಳು. ಅದೇನ ಇದ್ರೂ ಗಂಡನ ಮುಂದೆ ಇಟ್ಕೊಂಡು ಬಾಳೆ ಮಾಡ್ಬೇಕು, ಅವ್ರಿಗೆ ಹೇಳ್ತಾರ ಗರ್ತ್ಯಾರ ಅಂತಂದು. ನೀ ಇದನ್ನ ಮಾಡಿ ಎಲ್ಲ ನನಗೂ ಮನ್ಸಿಗಿಲ್ಲ ನೋಡು, ಏನಾರ ಅನ್ಕೋ ನೀನು. ಮೊದ್ಲು ಹೋಗಿ ಏನಾಗೈತಿ ಏನಿಲ್ಲ ಅನ್ನೋ ನಿನ್ನ ಗಂಡ ಕರೆಕ್ಟಾಗಿ ಹೇಳು. ಕರೆ ಬೇಯವ್ವ, ಎಲ್ಲ ಹೇಳಿನಲ್ಲ, ಇನ್ನೇನು ಹೇಳ ನಾನು.
ಆತ್ ನಡಿ, ಮಾನಪ್ಪನ ಹತ್ರ ಹೋಗ್ ಕೇಳೋಣ, ಎಷ್ಟದ್ ಮಾಡಕತ್ತನ, ಎಷ್ಟ್ ಸೈಜಿನ್ ಮಾಡಕತ್ತನ, ಎಷ್ಟ್ ಸೈಜಿನ್ ಮಾಡಕೊಟ್ಟಿ ಎಲ್ಲಾನು ಅದನ್ನ ಕೇಳೋಣ. ಒಂದ್ ನಿಮಿಷ ತಡಿ ಅತ್ತಿಯರ, ನಾನು ಏನಂತೀನಂದ್ರಿ, ನೀವು ಮತ್ತೆ ಮಾವರ್ ಬರ್ರಿ. ನೀವು ಬಂದ್ರಿ ಅಂದ್ರ ಆ ಮಾನಪ್ಪನ ಹತ್ರ ಹೋಗಿ ಎಂತದ್ ಮಾಡಕ್ ಕೊಟ್ಟಾಳ, ಏನ್ ಮಾಡಕ್ ಕೊಟ್ಟಾಳ, ಎಷ್ಟ್ ಕೊಟ್ಟಾಳ ಅನ್ನೋದು ಅಲ್ಲೇ ಕೇಳೋಣ. ಅವಾಗ ನಿಮಗೂ ಅನ್ಸುತ್ತ ನಾವೇನ್ರ ಮತ್ತೆ ನಿಮ್ಮ ಮಗಳಿಗೆ ಏನ್ರ ತೊಂದರೆ ಕೊಡಕತ್ತೀವನ ಬೇಕಂತ ನಿಮ್ಮ ಮಗಳ ಮ್ಯಾಗ ಆಪಾದ ಹಾಕಕತ್ತೀವನ ಅನ್ನೋ ನಿಮಗೂ ಬರೋದ್ ಬೇಡ ಆ ಅನುಮಾನ. ಎಲ್ಲ ಅಲ್ಲಲ್ಲೇ ಗೊತ್ತಾಗ್ಬಿಡುತ್ತಲ್ರಿ. ಬರ್ರಿ ಹೋಗೋಣ. ನಡ್ರಿ ಮಾವರ.
ರೀ, ಬ್ಯಾಡ್ರಿ, ಅವ್ವ ಅಣ್ಣನೂ ಬೇಡ, ನಾನು ಬರಲ್ಲ. ನಾ ಇನ್ನೊಂದು 2 ದಿನ ಇಲ್ಲೇ ಇರ್ತೀನಿ, ನೀವು ಹೋರಿ. ನಾ ಪುಟ್ಟಕ್ಕೆ ಒಲ್ಲೆ ಅಂತಾಳ, ಇಲ್ಲೇ ಇರ್ತಾಳ ಆಕಿ, ನೀವು ಹೋರಿ.
ನೀನು ನನ್ನ ಜೊತೆಗೀಗ ಬರ್ತಿದಿ, ಬರಕತ್ತಿದಿ ಅಷ್ಟ. ನಡಿ, ತುಂಬ್ಕೊಂಡು ನಡಿ ಅವನ ಬಟ್ಟಿ ಓಸು ಬ್ಯಾಗಿಗೆ.
ನಾ ಬರೋದಲ್ಲ, ನಾ ಇಲ್ಲೇ ಇರ್ತೀನಿ, ನಾನು ಬರೋದಲ್ಲ. ನನ್ಗೆ ಹೆದರಿಕೆ ಆಗುತ್ತಲ್ಲಿ. ಅಲ್ಲಿ ಗೀತಾ ಅದಾಳ, ಆಕಿಗೆ ಗೀತಾಗ ದೇವ್ ಮಿಡ್ಕೊಂಡೈತಿ, ನನಗೆ ಅಲ್ಲಿ ಇರಕ್ಕೆ ಆಗೋದಿಲ್ಲ, ನಾ ಬರಲ್ಲ, ನಾ ಬರಲ್ಲ.
ಅಯ್ಯ, ನಿನಗ ಈ ಗದ್ದಲ್ದಾಗ ಒಂದು ವಿಷಯ ಹೇಳದ ಮರ್ತ್ಬಿಟ್ಟಿ ನೋಡ್ ಸಂಗೀತ. ಅದೇನಂದ್ರ ಸ್ವಾಮಿಯರ್ ಬಂದ್ರಂತ, ಆ ಚಾರ್ಧಾಮ್ ಯಾತ್ರೆಗೆ ಹೋಗಿದ್ರಲ್ಲ ಸ್ವಾಮಿಯರು, ಅವ್ರು ಬಂದ್ರಂತ. ಬಂದು ಪ್ರತ್ಯಂಗಿರ ದೇವಿ ಹೋಮ ಮಾಡಿ, ಆಮೇಲೆ ಶ್ರೀಚಕ್ರ ಎಲ್ಲ ಮನ್ಯಾಗ ಬಂದು ಸ್ಥಾಪನೆ ಮಾಡಿ, ಮತ್ತೆ ಎಲ್ಲಾರ್ಗೂ ಒಂದೊಂದು ಯಂತ್ರ ಕೈಯಾಗ ತೋಳಿ ಕಟ್ಟಿ, ಬಲಗೈ ತೋಳಿ ಕಟ್ಟಿ, ಎಲ್ಲ ಮನಿಯೆಲ್ಲ ಶುದ್ಧ ಮಾಡಿ ಆ ದೆವ್ವಾನ ಗೀತಾನ ಮೈಯಾಗಿಂದ ಓಡ್ಸ್ಯಾರಂತ. ಈಗೆಲ್ಲ ಆರಾಮೈತಂತ, ಬರ್ದ್ ಬಿಡ್ರಿ ಅಂತ ಅವಾಗ ಫೋನ್ ಮಾಡಿದ್ ರಮೇಶ. ಬಾ ಹೋಗುಂಬಾ ನಡಿ.
ಏನು, ಗೀತಾ ಆರಾಮಾದ್ಲಂತ? ಖರೇನಾ?